ವಿರಾಟ್ ಒಪ್ಕೊಳ್ದೇ ಇದ್ರು ಜಗದೀಶ್ವರಿ ಅತ್ತೆ ಸೀನಲ್ಲಿ ಎಂಟ್ರಿ ಕೊಟ್ಟು ನಮ್ಮೆಲ್ರಿಗೂ ಶಾಕ್ ಕೊಟ್ರು. ಸಡನ್ ಆಗಿ ನನ್ನನ್ನ ಅವ್ರ ಕಂಪ್ನಿಯಲ್ಲಿ ಪಾರ್ಟ್ನರ್ ಆಗಿ ಮಾಡ್ಕೊಂಡ್ರು. ಅಷ್ಟಕ್ಕೂ ನಾನು ಇದನ್ನ ನಂಬೋದಕ್ಕೆ ಆಗ್ತಿಲ್ಲ.
ಅದಕ್ಕೆ ನಮ್ಮ ಶತ್ರುಗಳ ಬಗ್ಗೆ ಯಾವತ್ತೂ ಕಡಿಮೆ ಲೆಕ್ಕಾಚಾರ ನಾವು ಮಾಡಬಾರ್ದು. ನಾವು ವಿರಾಟ್ ಬಗ್ಗೆ ಮಾತ್ರ ತಿಳ್ಕೊಂಡು ಆಮೇಲೆ ಹೆಜ್ಜೆ ಇಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಜಗದೀಶ್ವರಿಗೂ ಆ ಕಂಪ್ನಿನಲ್ಲಿ ಶೇರ್ ಇದೆ ಅನ್ನೋ ವಿಷಯ ಮರ್ತಿದ್ವಿ.
ಈಗ ಏನ್ ಮಾಡೋದಪ್ಪ? ಅವ್ರು ನನ್ನನ್ನ ಪಾರ್ಟ್ನರ್ ಆಗಿ ಮಾಡ್ಕೊಳ್ದೆ ಹೋಗಿದ್ರೆ ಆ ವಿಷಯನನ್ನೇ ದೊಡ್ಡದಾಗಿ ಮಾಡಿ ಎರಡೂ ಕುಟುಂಬ ಸೇರದೇ ಇರೋ ಹಾಗೆ ಮಾಡೋಣ ಅನ್ಕೊಂಡ್ವಿ. ಅತ್ತೆ ಎಂಟ್ರಿ ಕೊಟ್ಟು ಅಲ್ಲಿ ಚಂದ್ರನ್ ನಂಬಿಕೆನ ಇಲ್ಲಿ ನಮ್ಮ ಮನೆಯವ್ರ ಸಂತೋಷನ ಎರಡರಷ್ಟು ಮಾಡಿ ಹೊರಟೋದ್ರು. ಈ ಹೆಂಗಸ್ರೆಲ್ಲ ಚಂದ್ರನ್ಗೂ ವಿರಾಟ್ಗೂ ಯಾವಾಗ ಮದ್ವೆ ಮಾಡ್ಸೋಣ ಅಂತ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಿದ್ದಾರೆ.
ಅವರ ಆಸೆ ಎಲ್ಲ ನಿರಾಸೆ ಆಗಬೇಕು ಅಂದ್ರೆ.